ತಾಲೂಕಿನ ಬಿಸನಳ್ಳಿ ಗ್ರಾಮದ ಶ್ರೀ ಕಾಶಿ ಶಾಖಾ ಮಠದ ಆವರಣದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಪಂಚಪೀಠ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ನಡೆದ ಐದನೇ ದಿನದ ಧರ್ಮ ವೇದಿಕೆ ಕಾರ್ಯಕ್ರಮ ಪೂಜ್ಯ ಗುರುಗಳ ಆಶೀರ್ವಾದದೊಂದಿಗೆ ನಡೆಯಿತು.
ಜಗದ್ಗುರುಗಳವರ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ ಅಂತ ಈ ವೇದಿಕೆ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಈಗ ರಂಭಾಪುರಿ ಜಗದ್ಗುರುಗಳವರಿಗೆ ಶ್ರೀಯುತ ಕಲ್ಲಪ್ಪ ಆಜೂರು, ಶ್ರೀಮತಿ ಲಲಿತಾದೇವಿ ಆಜೂರು ಮತ್ತು ಕುಟುಂಬ ವರ್ಗದವರಿಂದ.
ಹಾಗೆ ಶ್ರೀ ಮುರುಗಪ್ಪ ಸೊಪ್ಪಿನ್.
ಈ ವೇಳೆ ಗುರುಗಳ ಆಶೀರ್ವಾದ ಪಡೆದ ಮಾತನಾಡಿದ ಶಾಸಕ ಯಾಸೀರ್ ಖಾನ್ ಪಠಾಣ್, ದೇವಲೋಕವನ್ನು ನಾನು ಎಂದಿಗೂ ನೋಡಿಲ್ಲ. ನಾನು ಸಾಕ್ಷಾತ್ ದೇವಲೋಕವನ್ನು ಪ್ರಥಮ ಬಾರಿಗೆ ನೋಡುತ್ತಿರುವುದು ಶ್ರೀ ಕಾಶಿ ಶಾಖಾ ಮಠದ ಬಿಸನಳ್ಳಿ ಗ್ರಾಮದ ಧರ್ಮ ವೇದಿಕೆಯಲ್ಲಿ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಜಗದ್ಗುರು ಶ್ರೀ ವೀರಗಂಗಾಧರ ನುಡಿ ಇಂದು ಈ ವೇದಿಕೆ ಮೂಲಕ ಸತ್ಯವಾಗಿದೆ ಎಂದರು.
ಗುರು ಪಂಚಾಚಾರ್ಯರಿಗೆ. ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನ ಬಿಸ್ನಳ್ಳಿ ಗ್ರಾಮದಲ್ಲಿ ಇವತ್ತು ಶ್ರೀ ಜಗದ್ಗುರು ಪಂಚಾಚಾರ್ಯ ವೇದ ಆಗಮ ಸಂಸ್ಕೃತ ಸಂಗೀತ ಯೋಗ ಮತ್ತು ಜ್ಯೋತಿಷ್ಯ ಪಾಠಶಾಲೆ ಆವರಣದಲ್ಲಿ ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ
ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ಕರುಣಿಸಿದ ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಪೀಠದ ಡಾಕ್ಟರ್ ವೀರಸೋಮೇಶ್ವರ ಭಗವತ್ಪಾದರು, ಶ್ರೀ ಕಾಶಿ ಜಗದ್ಗುರುಗಳು 25 ವರ್ಷಗಳ ಕಾಲ ಭೂಲೋಕದ ಶಿವನಾಗಿ ಸರ್ವ ಜನಾಂಗದ ಒಳಿತಿಗಾಗಿ ಶ್ರಮಿಸುತ್ತಾ ಬರುತ್ತಿದ್ದಾರೆ. ಕೇವಲ 11 ವರ್ಷಗಳಲ್ಲಿ ಈ ಬಿಸನಳ್ಳಿ ಗ್ರಾಮದಲ್ಲಾದ ಬದಲಾವಣೆಯನ್ನು ಕಂಡು ನನಗೆ ಹಾಲು ಕುಡಿದಷ್ಟು ಸಂತೋಷವಾಗಿದೆ. ಇದಕ್ಕೆ ಶ್ರೀ ಕಾಶಿ ಜಗದ್ಗುರುಗಳ ಪ್ರೇರಣೆಯೇ ಕಾರಣವಾಗಿದೆ ಎಂದು ಹರಸಿದರು.
ಹಿರಿಯರು ಸಮಾಜಕ್ಕೆ, ಉಳಿದ ಪೀಠಾಚಾರ್ಯರಿಗೆ, ಎಲ್ಲ ಶಿವಾಚಾರ್ಯರಿಗೆ ಮಾರ್ಗದರ್ಶನ ನೀಡ್ತಾ ವಜ್ರಕಾಯರಾಗಿ, ದೃಢಕಾಯರಾಗಿ, ಆರೋಗ್ಯಕಾಯರಾಗಿ ಈ ಸಮಾಜವನ್ನ, ಈ ಧರ್ಮವನ್ನ, ಈ ನಾಡನ್ನ ಕಟ್ಟುವಂತಹ, ಬೆಳಗಿಸುವಂತಹ, ಮುನ್ನಡೆಸುವಂತಹ ಶಕ್ತಿಯನ್ನ ಅವರು ಇನ್ನಷ್ಟು ಮತ್ತಷ್ಟು.
ಬಳಿಕ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯರು ಮಾತನಾಡಿ, ಶ್ರೀ ಕಾಶಿ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯರು ನಿಸ್ವಾರ್ಥತೆಯಿಂದ ಸ್ಥಾಪಿಸಿದ ಈ ಗುರುಕುಲ ಪಾಠಶಾಲೆ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಿ ದಕ್ಷಿಣ ಕಾಶಿಯಾಗುತ್ತಲಿದೆ. ವಜ್ರಕಾಯ, ದೃಢಕಾಯ, ಆರೋಗ್ಯಕಾಯರಾಗಿ ಶ್ರೀ ಕಾಶಿ ರಂಭಾಪುರಿ ಪೀಠದ ಧರ್ಮದ ಧ್ರುವತಾರೆಗಳಾಗಿ ಸಮಾಜದ ಒಳಿತಿಗಾಗಿ ಶ್ರಮಿಸುತ್ತಿದ್ದಾರೆ ಎಂದು ಹೇಳಿದರು. ಶ್ರೀ ಕಾಶಿ ಕಿರಿಯ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಶಿವಾಚಾರ್ಯರು, ಶ್ರೀಶೈಲ ಪೀಠದ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರು, ಈ ವೇಳೆ ಆಶೀರ್ವಚನ ನೀಡಿದರು.
ನಾವು ಇವಾಗ ಸ್ವತಂತ್ರ ಇನ್ನು ಪೂರ್ಣತ್ವ ಸಿಕ್ಕಿಲ್ಲ, ಕೇವಲ ಅಧಿಕಾರ ಹಸ್ತಾಂತರ ಆಗಿದೆ. ಇನ್ನು ಸ್ವತಂತ್ರ ಹೋಗ್ಬೇಕಾದ್ರೆ ಯಾವಾಗ ಪಠ್ಯ ಪುಸ್ತಕದಲ್ಲಿ ಗುಲಾಮಗಿರಿ ಹೋಗ್ತದ, ಅವಾಗ ಮಕ್ಕಳಲ್ಲಿ ಧರ್ಮಾಭಿಮಾನ ಬೆಳೆಯಕ್ ಸಾಧ್ಯ ಆಗ್ತದ. ಅಂತ ಧರ್ಮಾಭಿಮಾನವನ್ನ ಬೆಳೆಸಿದಾಗ ಅವಾಗ ನಮ್ಮ ಸನಾತನ ಧರ್ಮ ಇದು ಸದೃಢ ಆಗ್ಲಿಕ್ಕೆ ಯುವಕರು ಅದರಲ್ಲಿ ಒಕ್ಕಟ್ಟಾಗಿ ಬಂದಾಗ.
ಈ ಸಂದರ್ಭದಲ್ಲಿ ಶ್ರೀ ಕಾಶಿ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯರು ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಮಾಜಿ ಸಂಸದ ಮಂಜುನಾಥ್ ಕುನ್ನೂರ್, ಎಸ್.ಕೆ. ಅಕ್ಕಿ ಸೇರಿದಂತೆ ನಾಡಿನ ಹರಗುರು ಚರಮೂರ್ತಿಗಳು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು. Retake Suresh Eligar, 9 Live News, Shiggavi.